Brinda ಅವ್ರಿಗೆ ಫಸ್ಟ್ ಅನುಬಂಧ ಅಂದರೆ ಏನು ನೆನಪಾಗತ್ತೆ?
ನನ್ನ ಕರಿಯರ್ ಸ್ಟಾರ್ಟ್ ಆಗಿದ್ದು, so always a happy feel.
Okay, ಒಂದು ಅವಾರ್ಡ್ನ ತಗೊಳ್ಳೋಕ್ಕೂ ಅಥವಾ ಕೊಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ ನೀವು ಪ್ರೆಸೆಂಟ್ ಮಾಡೋಕ್ಕೆ ಬರ್ತಿದ್ದೀರಾ, ಕೊಡೋಕ್ಕೆ ಬರ್ತಿದ್ದೀರಾ. ಇದು ಎಷ್ಟು ಖುಷಿ ಕೊಡ್ತಾ ಇದೆ ನಿಮಗೆ ಅಂತ?
I guess ಎರಡೂ ಅಷ್ಟೇ ಖುಷಿ ಕೊಡುತ್ತೆ. ಅವಾರ್ಡ್ ತೊಗೊಳ್ಳೋದು ಕೂಡ is, I guess, a very exciting thing, and ಕೊಡೋದು is again more exciting. ಎರಡೂ ತುಂಬ ಖುಷಿ ವಿಚಾರನೇ.
ನೀವು ಫಸ್ಟ್ ನಿಮ್ಮ ಲೈಫಲ್ಲಿ ಫಸ್ಟು ಒಂದು ಅವಾರ್ಡ್, ಒಂದು ಪ್ರಶಸ್ತಿ, ಪ್ರೈಸ್ ಅಂತ ತಗೊಂಡಿದ್ದು ಯಾವಾಗ?
It was ನನ್ನ ಫಸ್ಟ್ ಮೂವಿಗೆ ಪ್ರೇಮಂ ಪೂಜ್ಯಂ ಡೆಬ್ಯೂ ಅವಾರ್ಡ್ ಬಂದಿತ್ತು.
ಸೊ ಆ ಮೂಮೆಂಟ್ ಎಷ್ಟು ನಿಮಗೆ ಪ್ರೀಷಿಯಸ್ ಆಗಿತ್ತು ಅಂತ?
ತುಂಬಾ ಸ್ಪೆಷಲ್ ಆಗಿತ್ತು. ನನ್ನ ಫಸ್ಟ್ ಅವಾರ್ಡ್ ಅದು, so it was very special. First are always special.
ಇತ್ತೀಚೆಗೆ ಅಂದರೆ ಲಾಸ್ಟ್ ಇಯರ್ ನೀವು ನಟಿಸಿದಂಥ ಸಿನಿಮಾ ಕೌಸಲ್ಯ ಸುಪ್ರಜಾರಾಮ ತುಂಬ ಒಳ್ಳೆ ರೆಸ್ಪಾನ್ಸ್ ಪಡೀತು. ಅದರಿಂದ ಇವತ್ತಿನ ಹೆಂಗಂದ್ರೆ ಈಗ ಪಡ್ಡೆ ಹುಡುಗರಿಗೆ, ನಮ್ಮ ಎಲ್ಲ ಹುಡುಗರಿಗೂ ನೀವಂದ್ರೆ ತುಂಬಾ ಇಷ್ಟ. ಸೊ ಅವ್ರ
ಯಾಕೆ ಹುಡುಗರಿಗೆ ಇಷ್ಟ, ಹುಡುಗಿರಿಗೆ ಇಷ್ಟ ಅಲ್ವಾ? ನಿಮ್ಗೆ ಇಷ್ಟ ಇಲ್ವಾ ನಾನು?
ಹುಡುಗಿರ್ ಬಿಡಿ, ನೀವು ಎಲ್ಲರಿಗೂ ಇಷ್ಟ, ಬಟ್ ಹುಡುಗರಿಗೆ ಎಸ್ಪೆಷಲಿ ನೀವಂದ್ರೆ ತುಂಬಾ ಇಷ್ಟ. ಸೊ ಅಂತ ಫ್ಯಾನ್ಸ್ಗೆ, ಕ್ರೇಜಿ ಫ್ಯಾನ್ಸ್ಗೆ ಏನು ಹೇಳ್ತೀರಾ ನೀವು?
Thank you. ಎಲ್ಲ ಫ್ಯಾನ್ಸಿಗೆ, ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, uncle, aunties, everybody, I love fans. ನಂಗೆ ತುಂಬಾ I am very happy ನಿಮ್ಮಿಂದಾಗೆ ನಾನು ಇಲ್ಲಿ ಇರೋದು ಇವತ್ತು. So thank you so much. ಹೀಗೆ ಪ್ರೀತಿ ಕೊಡ್ತಾ ಇರಿ, ಯಾವತ್ತೂ ಬೆಂಬಲ ಕೊಡ್ತಾ ಇರಿ, ನಿಮ್ಮ ಪ್ರೀತಿ ಕೊಡ್ತಾ ಇರಿ.
ಈಗ ಅಪ್ಕಮಿಂಗ್ ಯಾವ್ಯಾವ ಫಿಲ್ಮ್ಸ್ ಇದೆ ನಾವು ನೋಡ್ಬೋದು?
ಎರಡು ಮೂವೀಸಿಂದು ಶೂಟಿಂಗ್ ಆಗಿದೆ. ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ ದೀಕ್ಷಿತ್ ಶೆಟ್ಟಿ ಅವ್ರ ಜೊತೆಗೆ ಅಭಿಷೇಕ್ ಸರ್ ಡೈರೆಕ್ಷನಲ್ಲಿ ಬರ್ತಾ ಇದೆ. XNY ಅಂತ ರಾಮ ರಾಮರಿ ಫೇಮ್ ಸತ್ಯಪ್ರಕಾಶ್ ಸರ್ ಜೊತೆಗೆ, ಅದೆರಡು ಫಿನಿಶ್ ಆಗಿದೆ. ಇನ್ನೊಂದು ನಿರೂಪ್ ಭಂಡಾರಿ ಅವ್ರ ಜೊತೆಗೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ಸಚಿನ್ ಸರ್ ಡೈರೆಕ್ಷನಲ್ಲಿ ಬರ್ತಾ ಇದೆ. ಅದು ಶೂಟಿಂಗ್ ನಡೀತಾ ಇದೆ. ಆ್ಯಂಡ್ ಇನ್ನೂ ಎರಡು ಮೂವೀಸಿಂದು ಶೂಟಿಂಗ್ ನಡೀತಾ ಇದೆ. So I'll update soon.
ಇತ್ತೀಚೆಗೆ ನಾವು ಒಂದು ಕೇಳಿದ್ದು ಅಂದ್ರೆ ಈಗ ತಮಿಳ್ ಫಿಲ್ಮ್ಸ್ನ ನೀವು ಒಪ್ಕೊಂಡಿದ್ದೀರಾ. ಸೊ ಅದ್ರ ಬಗ್ಗೆ ಒಂದು ಏನಾದ್ರು ಒಂದು ಹಿಂಟ್ ಅಥವಾ ಯಾರ ಜೊತೆ ಏನು ಅಂತ ಹೇಳ್ಬೋದಾ?
ಇನ್ನು very soon I'll update.
Okay, ಯಾವ ಥರ ಕತೆ ಅಂತನಾದ್ರು ಒಂದು ಎಳೆ ಬಿಟ್ಕೊಡ್ಬೋದಾ?
It is very soon. ಈಗನೇ ಅದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ, ಬಟ್ I don't know ನಿಮಗೆ ಗೊತ್ತಾಯಿತು ಅಂತ. I'll update soon.
Okay, usually ನಿಮ್ಮ ಕತೆನ ಸೆಲೆಕ್ಟ್ ಮಾಡುವಾಗ ನಿಮ್ಗೆ ಯಾವ ಥರ ಕತೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ? ಯಾವ ಥರ ಕತೆಯ ಹುಡುಕಾಟದಲ್ಲಿದ್ದೀರಾ, ಇಂಥ ಕತೆ ಮಾಡಬೇಕು, ನನ್ನ ಡ್ರೀಮ್ ರೋಲು, ಆ ಥರ ಏನಾದ್ರು ಇದೆಯಾ ನಿಮಗೆ?
ಆಸ್ ಅನ್ ಆ್ಯಕ್ಟರ್ ನನಗೆ ಎಲ್ಲ ಜಾನರ್ಸನ್ನು ಟ್ರೈ ಮಾಡಬೇಕು. ಇನ್ಫ್ಯಾಕ್ಟ್ ಈಗ ಸೆಲೆಕ್ಟ್ ಮಾಡ್ಕೊಂಡಿರೋ ಎಲ್ಲ ಕತೆಗಳು ಸಹಿತ ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಆಲ್ರೆಡಿ ಮಾಡಿರೋದು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗೇ ಇತ್ತು. ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸಲ್ಲಿ ಟ್ರೈ ಮಾಡಬೇಕು ಅಂತ ಆಸೆ ಇದೆ. ಹೋಪ್ಫುಲಿ ಈಗೆಲ್ಲ ಲೈಕ್ ಒಂದು ಕಾಮಿಡಿ ಟ್ರೈ ಮಾಡ್ತಾ ಇದ್ದೀನಿ, ಇನ್ನೊಂದು ಕಮರ್ಷಿಯಲ್ ಟ್ರೈ ಮಾಡ್ತಾ ಇದ್ದೀನಿ. So yeah, hopefully different different genres ಜನರಿಗೂ ಕೂಡ ನೋಡೋಕ್ಕೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ಮೇಲೆ ನಿಮಗೆ ನಿಮ್ಮ ಮೇಲಿರೋ ಒಂದು ಪ್ರೀತಿನ ಅಥವಾ ಕ್ರೇಜ್ನ ನಿಮಗೆ ಸೋಷಿಯಲ್ ಮೀಡಿಯಾ ಮೂಲಕ ತಿಳಿಸ್ತಾನೆ ಇರ್ತಾರೆ. ಯಾವುದಾದ್ರು ಒಂದು ಕ್ರೇಜಿ ಪ್ರಪೋಸಲ್ಸ್ನ ನಿಮ್ಗೆ ಇದು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ನಂಗೆ ಒಂದು ಸ್ಮೈಲ್ ಬಂತು ಅನ್ನುವಂಥದ್ದು ಯಾವ್ದೋ ಮೂಮೆಂಟ್ನ ಶೇರ್ ಮಾಡ್ಬೋದಾ?
ನಂಗೆ ತುಂಬ ಖುಷಿ ಆಗುತ್ತೆ ಯಾರಾದರೂ ಏನಾದರೂ ಬರ್ದಾಗ, ಅಲ್ಲಿ ಕವಿತೆಗಳು ಬರೀತಾರಲ್ಲ, that is my favourite part. ನಿನ್ ಕಣ್ಣನ್, I am not a poet, so ನಂಗೆ ಅದನ್ನು ಈಗ ರಿಸೈಟ್ ಮಾಡೋಕ್ಕೆ it is difficult. But like ಕಣ್ಣನ್ನು ಹೊಗಳಿ, ಲೈಕ್ ಕಿವಿನ ಹೊಗಳಿ, ಕೂದಲನ್ನ ಹೊಗಳಿ <laughs> ದೊಡ್ಡ ದೊಡ್ಡ ಪೋಯಮ್ಸ್ ಬರೀತಾರೆ. So that's my favourite part. So all the poets out there, please write me poems.
Okay, single ready to mingle? ತುಂಬಾ ಜನ ಫ್ಯಾನ್ಸ್ ಕಾಯ್ತಾ ಇದ್ದಾರೆ.
<laughs> Single, not ready to mingle. <laughs>
ತುಂಬಾ ನಕ್ಕಿದ್ರಲ್ವಾ, ಈಗ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ ವಿಡಿಯೋ ನೋಡಿದ್ಮೇಲೆ, ಎಸ್ ಅಂತ, ನೋ ನಾ ಅಂತ.
ಯಾಕೆ? No, I'm very happily single. Very happily single. So the smile.
ಹಾಗಾದ್ರೆ ಯಾರು ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು.
ಇಲ್ಲ, ಅದೇ ಹೇಳ್ದೆ ಅಲ್ಲ, not ready to mingle.
Okay, partner ಅಂದ್ರೆ ನಿಮ್ಮ ಪ್ರಕಾರ ಹೇಗಿರ್ಬೇಕು ನಿಮ್ಮ ಪಾರ್ಟ್ನರ್?
<laughs> ಒಳ್ಳೆನಾಗಿರ್ಬೇಕು first of all, and supportive ಆಗಿರಬೇಕು, ಆ್ಯಂಡ್ ಕರಿಯರ್ ಓರಿಯೆಂಟೆಡ್ ಆಗಿರಬೇಕು. I don't want some lazy guy. <laughs> So yeah.
ಯಾ, ಕಡೆಯದಾಗಿ ಈಗ ಮದುವೆ ಅನ್ನೋದು ಒಂದು ಅನುಬಂಧ. ಸೊ ಆ ಅನುಬಂಧನ ನೀವು ಯಾವ ಥರ ಡಿಸ್ಕ್ರೈಬ್ ಮಾಡ್ತೀರಾ ಅಂತ?
ನೀವು ಹೇಳ್ದಂಗೆನೆ ಮದುವೆ ಅನ್ನೋದು ಒಂದು ಅನುಬಂಧ. It is one ಅನುಬಂಧ, ಲಾಂಗ್ ಟೈಮ್ ಅನುಬಂಧ.
ಯಾ, ಕಡೆಯದಾಗಿ ಫ್ಯಾನ್ಸಿಗೆ ಏನು ಹೇಳ್ತೀರಾ?
ನಿಮ್ಮ ಪ್ರೀತಿ ಬೆಂಬಲ ಹೀಗೆ ಇರಲಿ. ಅದರಿಂದಾಗೆ ನಾನು ಇವತ್ತು ಇಲ್ಲಿದ್ದೀನಿ. And I hope I work really hard. ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಮೂವೀಸ್ ಜೊತೆಗೆ ನಾನು ತೆರೆ ಮೇಲೆ ಬರೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಟ್ರೈ ಮಾಡ್ತೀನಿ ಕೂಡ.
Thank you.
Thank you.